ಹೆದ್ದಾರಿ ಅವ್ಯವಸ್ಥೆ ಮತ್ತೆ ಗೂಡ್ಸ್ ವಾಹನ ಪಲ್ಟಿ, ನಾಲ್ವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಕೆಲಸ ಮುಗಿಸಿ ಯಂತ್ರದೊಂದಿಗೆ ಗೂಡ್ಸ್ ವಾಹನದಲ್ಲಿ ಮರಳುತ್ತಿದ್ದಾಗ ಹೆದ್ದಾರಿ ಅವ್ಯವಸ್ಥೆಯ ಪರಿಣಾಮ ವಿಭಜಕವೇರಿದ ವಾಹನ ಪಲ್ಟಿಯಾಗಿ ನಾಲ್ವರು ಗಾಯಗೊಂಡ ಘಟನೆ ಪಡುಬಿದ್ರಿಯ ಬಾವಿಯ ಪೆಟ್ರೋಲ್ ಬಂಕ್ ಬಳಿ ನಡೆದಿದೆ. ಮುಲ್ಕಿಯ ಲಿಂಗಪ್ಪಯ್ಯಗಾಡಿನ ತಂಡ ನಿಟ್ಟೆ ಕಾಲೇಜಿನ ಕಟ್ಟಡ ಕಾಮಗಾರಿ ಮುಗಿಸಿ ಮುಲ್ಕಿಯ ಕಡೆ ಮರಳುತ್ತಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ. ಹೆದ್ದಾರಿಗೆ ಡಾಮರೀಕರಣ ನಡೆದು ವಾರಗಳೇ ಕಳೆದರೂ ಸಾಮಗ್ರಿ ಇಲ್ಲ ಎಂಬ ನೆಪವೊಡ್ಡಿ ಹೆದ್ದಾರಿಗೆ ಬಣ್ಣ ಬಳಿಯದಿದ್ದ ಕಾರಣ ಒಂದಾದರೆ, ಈ ಭಾಗದಲ್ಲಿ ದಾರಿದೀಪ ಇಲ್ಲದೆ ಇಡೀ ಪ್ರದೇಶ ಕಗ್ಗತ್ತಲು ಮಾತ್ರವಲ್ಲ, ರಸ್ತೆ ಡೈವರ್ಷನ್ಗೆ ಯಾವ ರೀತಿಯಲ್ಲಿ ಮಿಂಚುವ ಸ್ಟಿಕ್ಕರ್ ಕೂಡ ಅಂಟಿಸದಿರುವ ಕಾರಣ ಚಾಲಕನ ಗಮನಕ್ಕೆ ಬಾರದೆ ಈ ಅಪಘಾತ ಸಂಭವಿಸಿದಂತಾಗಿದೆ ಎಂಬುದಾಗಿ ಸ್ವತಃ ಅಪಘಾತಕ್ಕೀಡಾದ ವಾಹನದ ಚಾಲಕ ಆರೋಪಿಸಿದ್ದಾರೆ. ಅಪಘಾತ ನಡೆದು ಸುಮಾರು 45 ನಿಮಿಷಗಳ ಕಾಲ ಭಾರ ಎತ್ತುವ ವಾಹನ ಬಾರದ ಕಾರಣ ಪಲ್ಟಿಯಾದ ವಾಹನ ಅಪಾಯ ಸ್ಥಿತಿಯಲ್ಲಿ ಹೆದ್ದಾರಿಗಡ್ಡವಾಗಿ ಇರುವಂತಾಗಿದೆ. ಕೇವಲ ಸುಮಾರು 2 ಕಿಮೀ ಅಂತರದ ಟೋಲ್ ಪ್ಲಾಜಾದಿಂದ ಭಾರ ಎತ್ತುವ ವಾಹನ ಬರಲು 45 ನಿಮಿಷಗಳ ಅಗತ್ಯವಿದೆ ಎನ್ನುವ ಸಾರ್ವಜನಿಕರು ಇದು ಟೋಲ್ ಪ್ಲಾಜಾ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿ ಎನ್ನುತ್ತಾರೆ. ಮತ್ತೆ ಟೋಲ್ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಾಗುವ ಸಾಧ್ಯತೆ ನಿಚ್ಚಳವಾಗಿದೆ.
ಇಲ್ಲಿ ನೋಡಿ, ಇದು ಯಾರು? ಪೆಟ್ರೋಲ್ ಬಂಕ್ ಲೈಟ್ ಇಲ್ಲ ಅಂದ್ರೆ ಇಲ್ಲಿ ಕತ್ತಲೆ ದೊಡ್ಡ.
ಅಷ್ಟೇ ಇಂಟಿಮೇಷನ್ ಬರ್ತೀರಿ ಇಲ್ಲಾಂದ್ರೆ.